ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ thank you. ನಾನಿವತ್ತು ನಿಮಗೊಂದು Work from home ಬಗ್ಗೆ ಹೇಳಬೇಕು ಅಂತ ಇದ್ದೀನಿ. ಫ್ರೀ ಟೈಮಲ್ಲಿ ಮನೇಲಿ ಕೂತು ಮಾಡುವಂಥ ಕೆಲಸ. ತಿಂಗಳಿಗೆ ಹತ್ತರಿಂದ ಹದಿನೈದು ಸಾವಿರದವರೆಗೂ ಅರ್ನ್ ಮಾಡ್ಬೋದು. ನಾನು ಕೂಡ ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೀನಿ. ಒಂದು ಮಂತ್ ಸ್ಯಾಲ್ರಿ ಕೂಡ ತಗೊಂಡಿದ್ದೀನಿ. ಅಲ್ಲಿ ಮೊಬೈಲ್ ಫಾರಮ್ ಫಿಲ್ಲಿಂಗ್ ವರ್ಕು ಮತ್ತು ರೈಟಿಂಗ್ ವರ್ಕು ಮತ್ತು ಫ್ರೀಲ್ಯಾನ್ಸಿಂಗ್ ವರ್ಕು ಮತ್ತು ಟೆಲಿಕಾಲಿಂಗ್ ವರ್ಕು, ನಾಲ್ಕು ವರ್ಕ್ ಇದೆ. ನಮ್ಗೆ ಯಾವ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಬೋದು. ಜೆನ್ಯೂನ್ ಇದೆ, ಯಾವುದೇ ಥರ ಫೇಕ್ ಇಲ್ಲ. ಮತ್ತು ಜಿ ಎಸ್ ಟಿ ಸರ್ಟಿಫಿಕೇಟ್ ಕೂಡ ಆಗಿದೆ. ಜಿ ಎಸ್ ಟಿ ಆಗಿದೆ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಅದು ಗೌರ್ಮೆಂಟ್ ಆಗಿದೆ ಅಂತ. ನಾನು ಕೂಡ ಮಾಡ್ತಾಯಿದ್ದೀನಿ. ಅದು ಆಫೀಸ್ ಹೆಸರು ms solution ಅಂತ. ಹಾಸನಲ್ಲಿದೆ ಆಫೀಸು, ಅರ್ಕಲ್ಗೂಡಲ್ಲೂ ಇದೆ. ಮತ್ತು ಇನ್ನೂ ಹದಿನಾರು ಕಡೆ ಬ್ರ್ಯಾಂಚಸ್ ಇದೆ. ಮತ್ತು ಸಿಕ್ಸ್ ಇಯರಿಂದ ಆಫೀಸು ರನ್ನಿಂಗ್ ಇದೆ. ಯಾವುದೇ ಥರ ಫೇಕ್ ಇಲ್ಲ, ಜೆನ್ಯೂನ್ ಇದೆ, ಮಾಡ್ಬೋದು. ಆ ವರ್ಕ್ ಯಾವ ಥರ ಇರುತ್ತೆ ಅಂದರೆ, ಮೊಬೈಲಿಗೆ ಒಂದು ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿಕೊಡ್ತಾರೆ. ಎರಡೂವರೆ ಸಾವಿರ ಫಾರಮ್ ಕೊಡ್ತಾರೆ. ಅಂದರೆ ಮ್ಯಾಟ್ರಿಮೋನಿ ಫಾರಮ್ ಫಿಲ್ಲಿಂಗ್ ಮಾಡೋದು. ಎರಡೂವರೆ ಸಾವಿರ ಫಾರಮ್ ಕೊಟ್ಟರೆ ನಲ್ವತ್ತು ದಿನ ಟೈಮ್ ಇರುತ್ತೆ. ಅಷ್ಟರೊಳಗೆ ನಾವು ಫಿಲಪ್ ಮಾಡಬೇಕು. ಒನ್ ಡೇಗೆ ಏಯ್ಟ್ ಅವರ್ ಟೈಮ್ ಇರುತ್ತೆ. ನಾಲ್ಕು ಅವರ್ ನಾಲ್ಕು ಅವರ್ ಶಿಫ್ಟ್ ಇರುತ್ತೆ. ಒಂದ್ಸಲ ಲಾಗಿನ್ ಆದರೆ ನಾಲ್ಕು ಅವರ್ ಟೈಮಿಂಗ್ಸ್ ಇರುತ್ತೆ, ಮತ್ತು ಇನ್ನೊಂದು ಸಲ ಲಾಗಿನ್ ಆದರೆ ನಾಲ್ಕು ಅವರ್ ಇರುತ್ತೆ. ನಮಗೆ ಯಾವಾಗ ಫ್ರೀ ಇರುತ್ತೆ ಆವಾಗ ಮಾಡ್ಕೋಬೋದು. ಇದೇ ಟೈಮಲ್ಲಿ ಮಾಡಬೇಕು ಅಂತ ಏನಿಲ್ಲ. ನಮ್ಗೆ ಯಾವ ಟೈಮಲ್ಲಿ ಫ್ರೀ ಇರುತ್ತೆ ಆ ಟೈಮಲ್ಲಿ ವರ್ಕನ್ನು ಮಾಡ್ಬೋದು. ಒಂದು ಶಿಫ್ಟ್ಗೆ ಮೂವತ್ತು ಫಾರಮ್ ಫಿಲಪ್ ಮಾಡ್ಬೋದು, ಇನ್ನೊಂದು ಶಿಫ್ಟ್ಗೆ ಮೂವತ್ತು ಫಾರಮು. ಒಂದು ದಿನಕ್ಕೆ ಅರುವತ್ತು ಫಾರಮ್ ಫಿಲಪ್ ಮಾಡಿದರೆ ನಲ್ವತ್ತು ದಿನದೊಳಗೆ ಕಂಪ್ಲೀಟ್ ಆಗುತ್ತೆ. ಅಂದರೆ ಮಾಡೋದು ನಮ್ಮ ಕೈಯಲ್ಲಿದೆ. ಒಂದು ಫಾರಮ್ ಫಿಲಪ್ ಮಾಡೋಕ್ಕೆ ಮಿನಿಮಮ್ ನಾಲ್ಕರಿಂದ ಐದು ನಿಮಿಷ ಟೈಮ್ ತೊಗೊಂಡ್ರೆ ಮಿನಿಮಮ್ ಅಂದರೆ ನಾಲ್ಕು ಅವರಲ್ಲಿ ಮೂವತ್ತು ಫಾರಮ್ ಕಂಪ್ಲೀಟ್ ಮಾಡ್ಬೋದು. ಮಾಡಲೇಬೇಕು ಅಂತ ರೂಲ್ಸ್ ಇಲ್ಲ, ಮಾಡಿದರೆ ನಮಗೇನೆ ಟೈಮ್ ಉಳಿಯುತ್ತೆ. ನಲ್ವತ್ತು ದಿನದೊಳಗೆ ಆರಾಮಾಗಿ ಕಂಪ್ಲೀಟ್ ಮಾಡ್ಬೋದು. ಮತ್ತು ಒಂದು ಸ್ಪೆಲ್ಲಿಂಗ್ ಕೂಡ ತಪ್ಪಾಗಂಗಿಲ್ಲ. ಮೇಲೆ ಅವ್ರು ಏನು ಡೇಟಾ ಕೊಟ್ಟಿರ್ತಾರೆ ಕೆಳಗಡೆ ಅದನ್ನೇ ಕಾಲಮಲ್ಲಿ ಫಿಲಪ್ ಮಾಡಬೇಕು. ಟ್ವೆಂಟಿ ನೈನ್ ಕಾಲಮ್ ಇರುತ್ತೆ, ಅದನ್ನು ಫಿಲಪ್ ಮಾಡಬೇಕು. ಒಂದು ಫಾ ಒಂದು ಫಾರಮಲ್ಲಿ ಒಂದೇ ಸ್ಪೆಲ್ಲಿಂಗ್ ತಪ್ಪಾದ್ರೂ ಫಾರಮು ಫೈಲ್ ಆಗುತ್ತೆ. ಮತ್ತು ಎರಡೂವರೆ ಸಾವಿರ ಫಾರಮಲ್ಲಿ ಪ್ರತಿ ಐನೂರು ಫಾರಮ್ಗೂ ರಿಪೋರ್ಟ್ ಬರುತ್ತೆ, ಎಷ್ಟು ತಪ್ಪಾಗಿದೆ ಎಷ್ಟು ರೈಟ್ ಆಗಿದೆ ಅಂತ. ಐನೂರು ಫಾರಮ್ ಬ ಕಂಪ್ಲೀಟ್ ಆದಮೇಲೆ ಬಂದಿದ್ದ ರಿಪೋರ್ಟಲ್ಲಿ ನಾವು ಅಲ್ಲಿಗೇ ಕ್ಯಾನ್ಸಲ್ ಮಾಡ್ಬೋದು, ಮತ್ತು ಬೇರೆ ಪ್ರಾಜೆಕ್ಟ್ನ ತಗೋಬೋದು. ಇಲ್ಲ ನಾವು ಅದನ್ನೇ ಕಂಟಿನ್ಯೂ ಮಾಡ್ತೀವಿ ಅಂದರೂ ಮಾಡ್ಬೋದು. ಐನೂರು ಫಾರಮ್ ಒಳಗೆ ಒಂದು ಹತ್ತರೊಳಗಡೆ ತಪ್ಪಾಗಿದ್ದರೆ ಕಂಟಿನ್ಯೂ ಮಾಡಿದರೆ ಬೆನಿಫಿಟ್ ಇರುತ್ತೆ. ಮೂವತ್ತು ನಲ್ವತ್ತರ ಮೇಲೆ ತಪ್ಪಾಗಿದ್ದರೆ ಅದನ್ನು ಅಲ್ಲೇ ಸ್ಟಾಪ್ ಮಾಡಿ ಬೇರೆ ಪ್ರಾಜೆಕ್ಟ್ನ ತಗೋಬೋದು. ಯಾಕಂದರೆ ಹತ್ತು ಫಾರಮ್ ಒಳಗಡೆ ತಪ್ಪಾದರೆ ಆರು ರೂಪಾಯಿ ಹಂಗೆ ಒಂದು ಫಾರಮಿಗೆ ಕೊಡ್ತಾರೆ. ಹತ್ತು ಫಾರಮ್ ಮೇಲೆ ತಪ್ಪಾದರೆ ಕಮ್ಮಿ ಆಗ್ತಾ ಹೋಗುತ್ತೆ. ಅದು ಎಷ್ಟು ಫಾರಮ್ ತಪ್ಪಾದರೆ ಎಷ್ಟು ಅಮೌಂಟು ಅಂತ ಅದನ್ನು ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಅಂದರೆ ಯಾವುದೇ ಥರ ಫೇಕ್ ಇರಲ್ಲ, ನಾವು ತಪ್ಪಿಲ್ಲದೆ ಮಾಡಬೇಕು, ಅದು ನಮ್ಮ ಕೈಯಲ್ಲಿರುತ್ತೆ. ಅವ್ರು ಏನು ಡೇಟಾ ಕೊಟ್ಟಿರ್ತಾರೆ ಅದನ್ನು ನಾವು ಫಾರಮಲ್ಲಿ ಫಿಲಪ್ ಮಾಡಿದರೆ ಕಾಲಮಲ್ಲಿ ಅದು ಸಕ್ಸಸ್ ಆಗುತ್ತೆ. ಒಂದು ಫಾರಮ್ ಫಿಲಪ್ ಮಾಡೋಕ್ಕೆ ನಾಲ್ಕರಿಂದ ಐದು ನಿಮಿಷ ತೊಗೊಳ್ಳಿ, ಯಾವುದೇ ಥರ ತೊಂದರೆ ಆಗಲ್ಲ. ಮೂವತ್ತು ಫಾರಮ್ಮು ಮಾಡ್ಬೋದು ಒಂದು ಶಿಫ್ಟ್ಗೆ. ಅದು ಫಾರಮ್ಮು ಅಪ್ಲೋಡ್ ಆಗೋಕ್ಕೆ ಟ್ವೆಂಟಿ ಸೆಕೆಂಡು ಟೈಮ್ ತಗೊಳುತ್ತೆ. ಮತ್ತು ನಾವು ಫಿಲಪ್ ಆದಮೇಲೆ ಮತ್ತೆ ಅಪ್ಲೋಡ್ ಮಾಡೋಕ್ಕೆ ತರ್ಟಿ ಸೆಕೆಂಡ್ ತಗೊಳುತ್ತೆ. ಆದರೆ ನೆಟ್ವರ್ಕು ನಮಗೆ ಚೆನ್ನಾಗಿರಬೇಕು, ಅದನ್ನು ಬಿಟ್ಟು ಬೇರೆ ಏನು ತೊಂದರೆ ಇಲ್ಲ. ಡೇಟಾನು ಏನು ಜಾಸ್ತಿ ಖಾಲಿಯಾಗಲ್ಲ, ಮಾಡ್ಬೋದು. ಒಂದು ದಿನಕ್ಕೆ ಏಯ್ಟ್ ಅವರ್ ನಮಗೆ ಯಾವಾಗ ಫ್ರೀ ಇರುತ್ತೆ ಅವಾಗ ಮಾಡ್ಬೋದು. House wife, students, job holders ಯಾರು ಬೇಕಾದರೂ ಮಾಡ್ಬೋದು. ಮಿನಿಮಮ್ ಹದಿನೈದು ಸಾವಿರ ಅಲ್ದಿದ್ರೂ ಏಳು, ಎಂಟು, ಹತ್ತು ಈ ಥರ ನಾವು ತಗೋಬೋದು ಸ್ಯಾಲ್ರಿನ. ಯಾವುದೇ ಥರ ಫೇಕ್ ಇಲ್ಲ. ನಾನು ಮಾಡಿದ್ದೀನಿ. ಅದು ಜಿ ಎಸ್ ಟಿ ಸರ್ಟಿಫೈಡ್ ಆಗಿರೋ ಫಾರಮ್ಮು ಮತ್ತು ಯಾವ ಎಷ್ಟು ಫಾರಮ್ ತಪ್ಪು ಮಾಡಿದರೆ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತಾ ಹೋಗ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ಅವ್ರ ಕಾಂಟ್ಯಾಕ್ಟ್ ನಂಬರು ಎಲ್ಲನೂ ಹಾಕಿರ್ತೀನಿ, ಮತ್ತು ಮೇಲೆ ಸ್ಕ್ರೀನ್ ಮೇಲೂ ಹಾಕ್ತೀನಿ ಅವ್ರ ನಂಬರು. ಅವ್ರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ. ಯಾವುದೇ ಥರ ಫೇಕ್ ಇರಲ್ಲ, ಮಾಡಿ ನೋಡಿ. ಎರಡೂವರೆ ಸಾವಿರ ಫಾರಮ್ಮು ಆರಾಮಾಗಿ ಮಾಡ್ಬೋದು. ಈ ಮೊಬೈಲಲ್ಲಿ ಮಾಡ್ಬೋದು, ಇಲ್ಲ ಅಂದರೆ ಅಲ್ಲೇ ಹೋಗಿ ಫಾರಮ್ಗಳು ಕೊಡ್ತಾರೆ. ಒಂದು ವೀಕಿಗೆ ಏಳ್ನೂರು ಫಾರಮ್ ಇರ್ ಇರುತ್ತೆ, ಅದನ್ನು ಫಿಲಪ್ ಮಾಡಬೇಕಾಗುತ್ತೆ. ಒಂದು ವೀಕಲ್ಲಿ ಏಳ್ನೂರು ಫಾರಮ್ ಫಿಲಪ್ ಮಾಡಬೇಕು. ಫಿಲಪ್ ಆದರೆ ಒಂದು three day three five days ಈ ಕಲೆಕ್ಷನ್ ಇರುತ್ತೆ, ಆಮೇಲೆ ಸ್ಯಾಲ್ರಿ ಬರುತ್ತೆ ನಮಗೆ. ನಾನು ಇದು ಎಮ್ ಆರ್ ಎಫ್ ಅಂತ ಅದು ಸಾಫ್ಟ್ವೇರು, ಅದೆಲ್ಲ ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಅದು ಯಾವ ಥರ ಇರುತ್ತೆ ಅಂತ ನೋಡ್ಕೊಳ್ಳಿ. ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲನೂ ಹಾಕಿರ್ತೀನಿ, ಚೆಕ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾಡಿ. ಏನು ತೊಂದರೆ ಇಲ್ಲ, ಜೆನ್ಯೂನ್ ಇದೆ. ನಾನು ಮಾಡಿದ್ದೀನಿ. ಯಾಕಂದರೆ ಯಾಕಂದರೆ ಫೇಕ್ ಇರೋದೆಲ್ಲ ನಾನು ಹೇಳಲ್ಲ, ಯಾಕಂದರೆ ನಾನು ಮಾಡ್ತಾ ಇರೋ ಫಸ್ಟ್ ವೀಡಿಯೋ ಇದು. ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ನಾನು ಫಸ್ಟ್ ವೀಡಿಯೋನೇ Work from home ಬಗ್ಗೆ ಹೇಳ್ತಾ ಇದ್ದೀನಿ. ನನಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.